ನಮ್ಮ ಹೆಸರು ಮಂಜುನಾಥ್ ಅಂತಂದೇಳಿ.
ಹ್ಮ್ ಹ್ಮ್.
ಮೋರಿಗೇರಿ ಮೂಲಿಕಲ್ಲೇಶ್ವರ ರಥೋತ್ಸವದ ಪ್ರಯುಕ್ತವಾಗಿ ಈ ಬಯಲು ನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದೇವೆ.
ಯಾವ ಕತೆ ಇದು?
ಬಸವಂತ ಬಲವಂತ ಸರ್.
ಹಾಂ ಹಾಂ. ಈ ಕತೆ ವಿಶೇಷತೆ ಏನಿದೆ?
ಈ ಕತೆ ವಿಶೇಷ ಸರ್, ಒಬ್ಬ ರಾಜನ ಮಗಳು ಮದುವೆ ಆಗ್ಬೇಕಂತ ಆಸೆ ಪಟ್ಟಿರ್ತಾಳೆ.
ಹ್ಮ್.
ಅದಕ್ಕೆ ಅದ್ರ ಸಂಬಂಧ ಆಕೆಗೆ ಕೆಲವು ಮುತ್ತುಗಳು ಬೇಕಾಗಿರ್ತಾವೆ ಸರ್.
ಹ್ಮ್ ಹ್ಮ್.
ಆ ಮುತ್ತು ತರುವಂಥ ಬಸವಂತನನ್ನು ಕರೆದುಕೊಂಡು ಬರ್ತಾರೆ ಸರ್.
ಹ್ಮ್.
ಕರೆದುಕೊಂಡು ಬಂದು ತರಕ್ಕೆ ಹೋಗ್ತಾರೆ ಸರ್.
ಹ್ಮ್.
ಅವಾಗ ಬಸವಂತ ಮುತ್ತು ತರಕ್ಕೆ ಹೋದರ ಕಾಲದಲ್ಲಿ ಅವರ ಬಸವಂತನ ಹೆಂಡತಿ ತಾರಾವತಿ ಬಲವಂತನನ್ನು ಬಲಾತ್ಕಾರ ಮಾಡ್ತಾಳೆ.
ಹ್ಮ್. ಹ್ಮ್.
ಬಲವಂತ ಬಲಾತ್ಕಾರ ಮಾಡಿದ್ರೆ ಹೋಗೋದಿಲ್ಲ ಸರ್. ಅದರಿಂದ ಏನು ಮಾಡ್ತಾಳೆ, ಮಾಟಗಾರ ಸಿದ್ದಪ್ಪನಲ್ಲಿಗೆ ಮಲ್ಲಮ್ಮನ ಕರ್ಕೊಂಡು ಮಾಟಗಾರ ಸಿದ್ದಪ್ಪನಲ್ಲಿಗೆ ಹೋಗಿ ಮಾಟವನ್ನು ಮಾಡಿಸಿಕೊಂಡು ಬಂದು ಕರೆ ನಾಯಿ ಮಾಡಿ ಬಿಟ್ಟು ಬಿಡ್ತಾರೆ ಸರ್. ಅವಾಗ ಆ ನಾಯಿಯನ್ನು
ಬಲವಂತನನ್ನ ಕರಿನಾಯಿ ಮಾಡ್ತಾರೆ.
ಕರೆ ನಾಯಿ ಮಾಡ್ತಾರೆ ಸರ್.
ಹಾಂ.
ಕರೆ ನಾಯಿ ಮಾಡ್ತಾರೆ. ಆ ನಾಯಿ ತಿಮ್ಮನಾಯಕ್ ಬರ್ತಾನೆ ಸರ್ ಅಲ್ಲಿ. ಯಾಕಂದ್ರೆ ಅದು ರಾಜನ ಮನ್ಯಾಗ ಕಳವಾಗಿರ್ತೈತಿ.
ಹಾಂ ಹಾಂ.
ಆ ಕಳ್ಳರನ್ನ ಹಿಡಿಯಕ್ಕೆ ತಿಮ್ಮನಾಯಕನ ಕರೆಸ್ತಾನೆ ಸರ್ ರಾಜ. ಅವಾಗ ಇದು ನಾಯಿ ಅವನ ಕಾಲ್ ಕಾಲಲ್ಲಿ ಸುತ್ತರಿತೈತಿ. ಅದಕ್ಕಿಂತ ನಾಯಿ ನನಗೆ ಬೇಕಂತಂದೇಳಿ ಅವನು ಆ ನಾಯಿ ಕರ್ಕೊಂಡು ಹೋಗ್ತಾನೆ ಸರ್. ಹೋಗಿ ಕಳ್ಳರನ್ನ ಹಿಡ್ಕೊಂಡ್ ಬರ್ತಾನೆ.
ಹ್ಮ್.
ಹಿಡ್ಕೊಂಬಂದಿಂದ ಏನಾಕತ್ತೆ ಸರ್ ಅಂತಂದ್ರೆ, ಆಮೇಲೆ ನಾ ಕಳ್ಳರನ್ನ ಹಿಡ್ಕೊಂಬಂದೀನಿ, ನಿಮ್ಮ ಮಗಳನ್ನ ಕೊಟ್ಟು ಲಗ್ನ ಮಾಡಂತಂದು ತಿಮ್ಮನಾಯಕ್ ಕೇಳ್ತಾನೆ. ಆದ್ರೆ ಅವ್ರು ರಾಜಿಗೆ ಮನಸ್ಸು ಇರೋದಿಲ್ಲ. ಆಮೇಲೆ ಮಂತ್ರಿಗೆ ಹೇಳ್ತಾನೆ, ಮಂತ್ರಿ ಹಿಂಗಾತಲ್ಲ ಏನು ಕತಿ ಅಂತಂದೇಳಿ. ಅವ ಮಂತ್ರಿ ಹೇಳ್ತಾನೆ, ನೀನು ಹಿಡಿದಿರಿಯೋ ಅಥವಾ ನಿನ್ನ ನಾಯಿ ಹಿಡಿದಿರೋದು ಅಂತಂದು. ಇಲ್ಲ, ನನ್ನ ನಾಯಿ ಹಿಡಿದಿರೋದು ಅಂತಂದು. ಹಂಗಾರೆ ನಿನ್ನ ನಾಯಿ ಕೊಟ್ಟು ಲಗ್ನ ಮಾಡ್ತೀವಿ, ನಿನಗೆ ಎಷ್ಟು ಮಾತ್ರಕ್ಕೂ ಕೊಡೋದಲ್ಲ ಅಂತಾನೆ. ಆಮೇಲೆ ಅವ ತಿಮ್ಮನಾಯಕ ಹೇಳ್ತಾನೆ, ನನಗೆ ಕೊಡ್ಲಿದ್ರು ಸೋತ್ ನಮ್ಮ ನಾಯಿ ಕೊಟ್ಟಿರಲ್ಲ, ನನ್ನ ಮನೆಗೆ ಬರಲ್ಲ ನೋಡ್ಕೊಂತೀನಿ ನಾನು ಅಂತಂದು ಹೇಳ್ತಾನೆ. ಅವ ಮನೆಗೆ ಕರ್ಕೊಂಡು ಹೋಗಿ ಮನೆ ಬಿಟ್ಟು ಅವ ಬೇಟೆ ಆಡೋಕೆ ಹೋಗ್ತಾನೆ ಸರ್. ಬೇಟೆ ಆಡೋಕೆ ಹೋದಾಗ ಇದೇನು ನಮ್ಮ ಕಾಂತನ ನೆತ್ತಿ ಮೇಲೆ ಏನಾಯ್ತು ಅಂತ ಒಂದು ಪದ ಐತೆ ಸರ್. ಹಿಂಗೆ ಕೈ ಆಡಿಸಿ ನೋಡ್ತಾಳೆ.
ಹ್ಮ್. ಹ್ಮ್.
ಅವಾಗ ಅದು ಮುಳ್ಳು ತಗಲಿರ್ತೈತೆ. ಆ ಮುಳ್ಳು ಕಿತ್ಕೊಳ್ಳೆ ಮನುಷ್ಯ ಆಗ್ಬಿಡ್ತಾಳೆ.
ಹ್ಮ್ ಹ್ಮ್.
ಆಮೇಲೆ ಇದು ನೀವು ಎಲ್ಲಿಂದ ಬಂದ್ರಿ ಏನು ಅಂತಂದು ಎಲ್ಲ ವಿಸ್ತಾರ ಮಾಡಿದಾಗ, ಇಲ್ಲ ನಾನು ಹಿಂಗೆ ಹಿಂಗಾಗಿತ್ತು, ನಮ್ಮ ಅತ್ತಿಗೆ ಆದ ತಾರಾವತಿ ನಾನು ಬಲಾತ್ಕಾರ ಮಾಡಿದ್ಲು, ನಾನು ಹೋಗೋದ ಪಕ್ಷದಲ್ಲಿ ಆ ಮಾಟಗಾರ ಸಿದ್ದಪ್ಪನಲ್ಲಿ ಹೋಗಿ ಮಾಟವನ್ನು ಮಾಡಿಸ್ಕೊಂಡು ಬಂದು ನನ್ನ ಕರೆ ನಾಯಿ ಮಾಡಿ ದೇಶಾಂತರ ಬಿಟ್ಟು ನೋಡು ಅಂತಂದು ಆ ಪೂಲವತಿಗೆ ಹೇಳ್ತಾನೆ ಸರ್.
ಹ್ಮ್.
ಪೂಲವತಿ ನೀ ಭಾಳ ಕಷ್ಟಪಟ್ಟಿಯಲ್ಲ ಅಂತಂದು ಅಂತಾಳೆ. ಹೌದು, ನಾನು ಭಾಳ ಕಷ್ಟಪಟ್ಟಿನಿ ಅಂತಂದು ಪಾಪ ಹೇಳ್ತಾನೆ.
ಹ್ಮ್.
ಹೇಳಿದ್ಮೇಲೆ ಮತ್ತೆ ತಿಮ್ಮನಾಯ್ಕ ಬರ್ತಾನೆ ಸರ್. ತಿಮ್ಮನಾಯ್ಕ ಬಂದಾಗ ನಾನು ಒಬ್ಬಕಿನ ಬಿಟ್ಟು ಹೋದ್ರೆ ನೀನು ಒಬ್ಬ ಯಾವ್ದೋ ಒಂದು ಹುಡುಗನ್ ಕರ್ಕೊಂಡು ಕುಂತ್ಕೊಂಡಿಯಲ್ಲ, ಇದ್ರ ವಿಸ್ತಾರವನ್ನು ಚೆನ್ನಾಗಿ ಹೇಳು ಅಂತ. ಇಲ್ಲ ಹಿಂಗೆ ಹಿಂಗೆ ಆಗೈತೆ ಅಂತ ನಾ ಕೇಳೋದಿಲ್ಲ, ನಾನು ಯುದ್ಧ ಮಾಡೋಣ ಈ ಹುಡುಗನ್ ಕೊಟ್ಟಾಗ ಅಂತಂದು ಯುದ್ಧ ಆಕತಿ. ಯುದ್ಧ ಆಗಿ ತಿಮ್ಮನಾಯ್ಕ ಸೋತ್ ಹೋಗ್ತಾನೆ ಸರ್.
ಹಾಂ ಹಾಂ.
ಹೋಗ್ಬಿಡ್ತಾನೆ ತಿಮ್ಮನಾಯ್ಕ. ಆಮೇಲೆ ಎಲ್ಲ ನಮ್ಮ ತಂದೆ ತಾಯಿ ಬಳಿಗೆ ಹೋಗೋಣ ಅಂತಂದೇಳಿ ಪೂಲವತಿ ಬಲವಂತನ ಕರ್ಕೊಂಬರ್ತಾಳೆ.
ಹ್ಮ್.
ಅದ್ರ ವಿಸ್ತಾರ ಎಲ್ಲ ರಾಜಿಗೆ ಪೂಲವತಿ ತಂದೆಗೆ ಹೇಳ್ತಾನೆ ಬಲವಂತ.
ಹ್ಮ್.
ಹೇಳಿದ್ಮೇಲೆ ನಮ್ಮ ಅಣ್ಣನ ಕರ್ಸಂತಾನೆ. ನಾ ಅವ್ರ ಅಣ್ಣನ ಕರೆಸ್ತೇನೆ ಸರ್. ಅವ್ರ ಅಣ್ಣನ ಕರೆಸಿ ಕೇಳ್ತಾನೆ. ಅವ್ರ ಅಣ್ಣ ಹೌದು ಹಿಂಗೆ ಹಿಂಗೆ ಆಗೈತೆ ಅಂತ. ಮತ್ತೆ ತಾರಾವತಿ ಅರಮನೆಗೆ ಇರ್ತಾಳೆ, ತಾರಾವತಿ ಕರೆಸ್ತಾಳೆ. ಆಕೆ ಇಲ್ಲ ನಿಮ್ಮ ಅಣ್ಣಗೆ ಹೇಳಿದ್ ಒಂದು ಸಾರಿ ಧರ್ಮ ಸೇರೆಯನ್ನು ಬಿಡಿಸುವಂತದ್ದು ಬಲವಂತ ಕೇಳ್ತಾಳೆ. ಅವ ಇವ ಬಸವಂತ ಒಪ್ಪೋದಿಲ್ಲ. ಆದ್ರೆ ಮತ್ತೆ ಅಲ್ಲಿ ಮಂದ್ರಾಜ್ ಎಂಟ್ರಿಯಾಗಿ ಇಲ್ಲ, ಇದು ನಿಮ್ಮ ತಮ್ಮ ಹೇಳಿದಂತೆ ಇದು ಒಂದು ಸಾರಿ ಧರ್ಮ ಸೇರೆಯನ್ನು ಬಿಡಿಸಂತಂದು ಹೇಳ್ತಾನೆ ಸರ್.
ಹೇಳಿದ್ಮೇಲೆ ಮತ್ತೆ ಬಸವಂತ ಹೇಳ್ತಾನ, ಇಲ್ಲ ಈಗ ಹಿಂದಾಗಿದ್ದು ಮದುವೆ ಸುಳ್ಳು, ಈಗಾಗ ಮದುವೆ ಕರೆವು, ಇದು ಮದುವೆ ಕೂಡ ಇಲ್ಲಿ ಆಗಂಗಿಲ್ಲ, ನಮ್ಮ ತಂದೆ ತಾಯಿ ಬಳಿಗೆ ಹೋಗಿ ಕಮಲರಾಜ ಕಮಲಾವತಿ ನಮ್ಮ ತಂದೆ ತಾಯಿ ಬಳಿಗೆ ಹೋಗಿ ಮದುವೆ ಹೋಗ್ಬೇಕಂತ ಕೇಳ್ತಾನೆ ಸರ್. ಆತು ತಗೋ ಅಂತಂದು ಅಂತೀವಿ. ಅಂದಮೇಲೆ ಮಂದರಾಜ್ ಅಂತಾನ. ಅಂದಮೇಲೆ ಕರ್ಕೊಂಡು ಹೋಗ್ತಾನ. ಇಲ್ಲ, ನಿಮ್ಮ ಮಗಳಾದ ಪೂಲವತಿನ ಕಳಿಸ್ಬೇಕಂತಾನ. ಆಯ್ತು, ನಿಮ್ಮ ಮಾವನವರಿಂದ ಅಂತಂದು ಮಂದರಾಜ್ ಹೇಳ್ತಾನೆ ಸರ್. ಮತ್ತೆ ಹೋಗಿ ಅಲ್ಲಿ ಎಲ್ಲ ಇಷ್ಟಾರ ಎಲ್ಲ ಹೇಳ್ತಾರೆ ಕಮಲರಾಜ್ಗೆ ಕಮಲಾವತಿಗೆ, ತಂದೆಲ್ಲ ಬಸವಂತ ಬಲವಂತ ಇಬ್ರು ಹೇಳ್ತಾರೆ. ಹೇಳಿದ ಮೇಲೆ ಆಮೇಲೆ ಇಲ್ಲ, ಮಂದರಾಜ್ಗೆ ಒಂದು ಪತ್ರ ಬರೆದು ತಿಳಿಸು ಅಂತಂದೇಳಿ ಮಂದರಾಜ್ಗೆ ಒಂದು ಪತ್ರ ಬರೆದು ತಿಳಿಸ್ತಾರೆ. ಮತ್ತೆ ಮಂದರಾಜನ ಅಲ್ಲಿ ಕರೆಸ್ತಾರೆ. ಮಂದರಾಜನ ಅಲ್ಲಿ ಕರೆಸ ಮೇಲೆ ಇಲ್ಲ, ಈ ಮದುವೆಗೆ ನೀವು ಆಹ್ವಾನ ಮಾಡಿ ಬರ್ಬೇಕಂತಂದು ಈ ಪೀಠವನ್ನು ಅಲಂಕರಿಸಿ ಅಂತಾರೆ. ಅಲಂಕರಿಸ್ತೀವಿ ಸರ್. ಆಮೇಲೆ ಎಲ್ಲರನ್ನ ಕರೆಸಿ, ಪುರೋಹಿತರನ್ನ ಅವ್ರನ್ನ ಇವ್ರನ್ನ ಕರೆಸಿ ಲಗ್ನ ಮಾಡ್ತಾರೆ ಸರ್.
ಮತ್ತೆ ಮದುವೆ ಮಾಡ್ತಾರೆ.
ಅದ ಮತ್ತೆ.
ಇದು ಈ ಕತೆ. ಇದು ಈ ಕಥೆಯನ್ನೇ ನಿಮ್ಮೂರಲ್ಲಿ ಆಡ್ಬೇಕನ್ನೋ ಉದ್ದೇಶ ಏನು?
ಹಾಂ. ಏನ ಅನೇಕರು ಪುರ ಇದು ಯಜಮಾನ್ರೆಲ್ಲರೂ ಆಡ್ಕೊಂತ ಬಂದಾರ ಸರ್. ನಾವು ಈಗಲೇ 2000ನೇ ಇಸ್ವಿಯಾಗ ಈ ನಾಟಕದಾಗ ನಾ ಪಾತ್ರ ಮಾಡೀನಿ ಸರ್. 2024 ವರ್ಷ ಈಗ.
24 ವರ್ಷದಿಂದ ಈ ನಾಟಕ ನೀವು ಆಡ್ತಾ ಬಂದಿದ್ರಿ.
24 ವರ್ಷದಿಂದ. ಹೌದು, ನಾವು ಹೆಣ್ಣು ಪಾತ್ರ ಮಾಡಿದ್ದೀನಿ ಸರ್.
ಹಾಂ ಹಾಂ ಈಗ thank you.